ವಿಷಯ: ಅಭಿವೃದ್ಧಿಗೆ ಅನುದಾನ ಒದಗಿಸುವ ಕುರಿತು. ಜಾಲಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ವಾರ್ಡ್ ನಂಬರ್ ಒಂಬತ್ತು ದೇವಿನಗರ ಸದಸ್ಯನಾಗಿದ್ದು, ನಮ್ಮ ವಾರ್ಡಿಗೆ ಅನುದಾನ ಒದಗಿಸಲು ತಾರತಮ್ಯ ಮಾಡುವ ಕುರಿತು ಮನವಿ ನೀಡುತ್ತಿದ್ದೇವೆ. ಮೇಲಿನ ತಿಳಿಸಿದ ಮೇಲೆ ತಿಳಿಸಿದಂತೆ ದೇವಿನಗರ ವಾರ್ಡಿನಲ್ಲಿ ಕಡುಬಡವ ಪರಿಶಿಷ್ಟ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಸೌಕರ್ಯಗಳು ಇಲ್ಲದೆ ತೀರಾ ಹಿಂದುಳಿದಿದೆ. ರಸ್ತೆ, ಚರಂಡಿ ಹಾಗೂ ಕುಡಿಯುವ ನೀರಿನ ಸಮಸ್ಯೆ ಬಹಳ ಇದ್ದು, ಕಡು ಬಡವರಿಗೆ ಮೂಲಭೂತ ಸೌಕರ್ಯಗಳು ಸಿಗುತ್ತಿಲ್ಲ. ಇತ್ತೀಚೆಗೆ ಬಿಡುಗಡೆಯಾದ ಅನುದಾನದ ಹಂಚಿಕೆಯಲ್ಲಿ ಮುಂದುವರಿದ ವಾರ್ಡಿಗೆ ಹಣ ನೀಡಿದ್ದು, ನಮ್ಮ ವಾರ್ಡಿಗೆ ತಾರತಮ್ಯ ಆಗಿದೆ. ಊರಿನ ಸಮಸ್ಯೆ ಮನಗಂಡು ತಾವುಗಳು ಕೂಡಲೇ ಸ್ಪಂದಿಸುತ್ತಾರೆಂದು ನಂಬಿದ್ದೇವೆ. ನಮ್ಮ ವಾರ್ಡಿನ ವಾರ್ಡಿನಲ್ಲಿ ಮುಖ್ಯವಾಗಿ ಅಭಿವೃದ್ಧಿ ಪ್ರಸ್ತಾಪಗಳ ಅಡಿಯಲ್ಲಿ ಹಲವಾರು ಯೋಜನೆಗಳನ್ನು ಪರ ಪ್ರಾರಂಭಿಸಬೇಕಾಗಿದೆ. ಈ ಯೋಜನೆಗಳು ತಮ್ಮ ಗ್ರಾಮದ ನಮ್ಮ ಗ್ರಾಮದ ಆರ್ಥಿಕ ಪರಿಸ್ಥಿತಿ ಹಾಗೂ ಜೀವನ ಮಟ್ಟವನ್ನು ಸುಧಾ ಸುಧಾರಿಸಲು ಪ್ರಮುಖ ಪಾತ್ರ ವಹಿಸಿವೆ. ಆದ್ದರಿಂದ ಈ ಯೋಜನೆಯನ್ನು ಯಶಸ್ವಿಯಾಗಿ ಕಾರ್ಯಗತಗೊಳಿಸಲು ಅನುದಾನ ಅನುಮೋದಿಸುವಂತೆ ವಿನಂತಿಸುತ್ತಿದ್ದೇವೆ. ನಮಸ್ಕಾರಗಳೊಂದಿಗೆ ದಯಾನಂದ ನಾಯ್ಕ. ಸರ್, ನೀವು ಒಂದು ಸ್ವಲ್ಪ ಸಣ್ಣ ಮಾತಾಡಿ.
ನೀವು ಕೊಟ್ಟಂಥ ಮನವಿಯನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ D D C P D ಅವರಿಗೆ ಕಳಿಸಿಕೊಟ್ಟನು. ಈ ಹಿಂದೆ ಆಗಿದ್ದ ಏನಾದ್ರು ಅನುದಾನದಲ್ಲಿ ವ್ಯತ್ಯಾಸ ಇದ್ದಲ್ಲಿ ಅಥವಾ ಅದು ತಾರತಮ್ಯ ಆಗಿದ್ದರೆ ಮೇಲಾಧಿಕಾರಿಗಳ ಗಮನಕ್ಕೆ ತರ್ತಾನೆ. ಅದನ್ನು ಈ ಕ್ರಿಯಾ ಯೋಜನೆಯಲ್ಲಿ ಅವ್ರಿಗೆ ಬದಲಾಯಿಸಲಿಕ್ಕೆ ಅಥವಾ ಇದಕ್ಕೆ ಅಧಿಕಾರ ಮೇಲಾಧಿಕಾರಿಗಳಿಗೆ ಇರ್ತದೆ. ಗೊತ್ತಾಯ್ತಾ?
ಪಟ್ಟಣ ಪಂಚಾಯತಿಯಲ್ಲಿ ಎರಡು ಬಾರಿ, ಎರಡು ವರ್ಷದಲ್ಲಿ ನಾಲ್ಕು ಬಾರಿ ಅನುದಾನ ಬಂದಿದೆ. ಅನುದಾನದಲ್ಲಿ ಕ್ರಿಯಾಯೋಜನೆ ಆಗಿದೆ. ಈ ಕ್ರಿಯಾಯೋಜನೆಗೆ ಮೂರು ಜನ ಸದಸ್ಯರಿಗೆ ಯಾವುದೇ ರೀತಿಯ ಒಂದು ಒಂದು ಕನಿಷ್ಠ ಒಂದು ಹತ್ತು ಸಾವಿರ ರೂಪಾಯಿ ಅನುದಾನ ನೀಡದೆ ಭಾರಿ ತಾರತಮ್ಯ ಮಾಡಿದ್ದಾರೆ. ಕಳೆದ ಎರಡು ವರ್ಷದಲ್ಲಿ ನಾಲ್ಕು ಬಾರಿ ಅನುದಾನ ಬಂದಿದೆ. ಎರಡು ಎಸ್ ಎಫ್ ಸಿ ಅನುದಾನ, ಎರಡು ಹದಿನೇ ಹದಿನೈದನೇ ಹಣಕಾಸು ಅನುದಾನ. ಇದರ ಅಡಿಯಲ್ಲಿ ಒಟ್ಟಿಗೆ ಎರಡು ಕೋಟಿ ಅನುದಾನ ಬಂದಿದೆ. ಈ ಅನುದಾನದಲ್ಲಿ ಈ ಬಿ ಜೆ ಪಿ ಬೆಂಬಲಿತ ಸದಸ್ಯರಿಗೆ ಯಾವುದೇ ರೀತಿಯ ಒಂದು ಅನುದಾನ ನೀಡದೆ ತಾರತಮ್ಯ ಮಾಡಿದ್ದಾರೆ. ಇದನ್ನು ಅಧಿಕಾರಿಗಳ ಹತ್ರ ಕೇಳಿದಾಗ, ಇದು ನಾವು ಮಾಡಲಿಲ್ಲ, ಆಡಳಿತಾಧಿಕಾರಿ ತಹಸೀಲ್ದಾರ್ ಮಾಡಿದ್ದು ಅಂತ ಸಬೂಬನ್ನು ಕೊಡ್ತಾರೆ. ಆಡಳಿತಾಧಿಕಾರಿ ತಹಸೀಲ್ದಾರ್ನ ಕೇಳಿದರೆ, ಇದು ನಾವು ಮಾಡಿದ್ದಲ್ಲ, ಮಾನ್ಯ ಸಚಿವರು ಮಾಡಿದ್ದು ಅಂತ ಹೇಳ್ತಾರೆ. ಇದರಲ್ಲಿ ತಾರತಮ್ಯ ಆಗಿದೆ. ಆದ್ದರಿಂದ ಇವತ್ತು ನಾವಿಲ್ಲಿ ಧರಣಿ ಕೂತಿದ್ದೀವಿ. ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕಂತ ನಾವು ಅಧಿಕಾರಿಗಳ ಮೂಲಕ ಈಗ ಕೇಳ್ಕೊಳ್ತಾ ಇದ್ದೇವೆ.